ಸಂತೋಷ. ನಮ್ಮ ಮಕ್ಕಳು ಫಸ್ಟ್ ಟೈಮ್ ಸ್ಕೂಲ್ಗೆ ಹೋಗಾಗ ಎಷ್ಟು ಸಂತೋಷ, ಅವ್ರು ಬರತನ ಹಾದಿ. ಹಾಯ್ ಫ್ರೆಂಡ್ಸ್, ನನ್ನ ಹಿಂದಿನ video ನೋಡಿರಿ, ಎಲ್ಲರಿಗೆ ಲೈಕ್ ಆಗ್ಯದ ಅನ್ನಿಸ್ತದ. ಮತ್ತು ಲೈಕ್ ಮಾಡಿ, Subscribe ಮಾಡಿರಿ. ದಿನ ಒಂದು ಹೊಸ ಹೊಸ ವಿಷಯ ತರ್ತೀನಿ. ಇವತ್ತಿನ ಟಾಪಿಕ್ ಅಮ್ಮ. ಅಮ್ಮ ಅನ್ನೋದು ಬರೀ ಅಮ್ಮ ಹೆಸರಿನಿಂದ ಡಿಕ್ಷನರಿನಿಂದ ಬಂದದ್ದಲ್ಲ ಇದು. ಅಮ್ಮ ಅಮ್ಮನ ಅನುಭವ ಆದದ್ದು ನಾನು ಯಾವಾಗ ತಾಯಿ ಆಗೀನಿ ಅವಾಗೇ ನನಗೆ ಅಮ್ಮ ಅನ್ನೋದು ಏನು ಅನುಭವ, ಅಮ್ಮನ ಅನುಭವ ನನಗಾಗ್ಯದ. ಅಮ್ಮ ಅಂದ್ರೆ ಕೇವಲ ಒಂದು ವಸ್ತುವಲ್ಲ, ಅಮ್ಮ ಅಂದ್ರೆ ತ್ಯಾಗಮಯಿ ಮತ್ತು ಪ್ರೀ ಪ್ರೀತಿಸೋ ವಸ್ತು ಅದು ಅಮ್ಮ. ಏನೇ ಮಾಡಲಿ ನಾವು, ಯಾವ ಯಾವ ಕೆಲಸ ಮಾಡಲಿ, ಹಿಂದಿನ ನಮ್ದು ನಮ್ಮ ತಾಯಿ ನನಗೆ ನೆನಪಾಗ್ತದೆ. ಯಾಕಂದ್ರೆ ನಾನೇನು ಈಗ ನಾ ತಾಯಿ ಆದ್ಮೇಲೆ ನನಗೆ ಅಮ್ಮ ಅನ್ನೋದು ಏನು ಅನ್ನೋದು ಗೊತ್ತಾಗದ. ಒಂಬತ್ತು ತಿಂಗಳು ಹೆತ್ತು ಹೊತ್ತು ಆ ಹೊಟ್ಟೆಯಲ್ಲಿ ಎಷ್ಟು ಅನುಭವಿಸಿರ್ತಾರೆ, ಅದೇ ರೀತಿಯಾಗಿ ಮುಂದೆ ಮಕ್ಕಳು ಅತ್ತಾಗ ಅಳೋದು, ಅವು ನಕ್ಕಾಗ ನಗೋದು, ಮಕ್ಕಳಿಗೆ ಕೈ ತುತ್ತು ಊಟ ಮಾಡಿಸೋದು, ಅದೇ ರೀತಿಯಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸೋದು. ಮ ಮಕ್ಕಳ ನನ್ನ ಮೊದಲ ಮಗಳು, ನನಗೆ ಮೂರು ಮಕ್ಕಳು ಹೆಣ್ಣು, ಮೂರು ಮಕ್ಕಳವ, ಎರಡು ಹೆಣ್ಣದ, ಒಬ್ಬ ಗಂಡು ಗಂಡು ಮಗುವನ. ಅದ್ರೊಳಗೆ ಮೊದಲನೇದು ನಾವು ಸಣ್ಣ ಮಗ, ದೊಡ್ಡ ಮಗಳಿಗೆ ನಾನು ಮೊದಲೇ ಸ್ಕೂಲಿಗೆ ಕಳಿಸಿದಾಗ ಆಕೆ ಯೂನಿಫಾರ್ಮ್ ಹಾಕ್ಕೊಂಡು ಸ್ಕೂಲ್ಗೆ ಹೋದದ್ದು ಎಲ್ಲ ರಿಪೀಟ್ ಆಗ್ತದೆ. ಅಂದ್ರೆ ಮಕ್ಕಳನ್ನ ನಾವು ಬಿದ್ದುಗಳಿಂದನೇ ನಾವು ತಾಯಿಯಾದರ ಜೀವ ನಮ್ಗೆ ಕಣ್ಣಾಗ ನೀರು ಬರ್ತಾವ. ಮಕ್ಕಳು ಅಳ್ಲಿಕತ್ರ ಅಳ್ತಾವ, ಅವು ನಗ್ಲಿಕತ್ತಾವ ಅಂದ್ರೆ ಅವ್ರ ನೋಡಿ ನಾವು ಇದು ಮಾಡ್ತೀವಿ. ಆ ಮಗು ಯಾವಾಗ ಭೂಮಿಗೆ ಬರ್ತದ, ಒಂಬತ್ತು ತಿಂಗಳು ಏನು ಕಷ್ಟಪಟ್ಟಿರ್ತೀವಿ ಅದೆಲ್ಲ ಮರೆತು ಆ ಮುಗ್ ಮುಗ್ಧ ಮಗುವಿನ ನಗುವಿನಲ್ಲಿ ನಮ್ಮ ಸಂತೋಷವನ್ನು ಕಾಣ್ತೀವಿ. ಇದು ಅಮ್ಮ ಅನ್ನೋದು ಕೇವಲ ಇಷ್ಟಕ್ಕೆ ಸೀಮಿತವಾದ ವಸ್ತು ಅಲ್ಲ. ಅಮ್ಮ ಅಂದರೆ ಇಡೀ ಜಗತ್ತೇ ನಿಂತಿರೋದು ಅಮ್ಮನ ಮೇಲೇ. ಯಾಕಂದರೆ ತಗೋದು ನಾವು ಹುಟ್ಟಿದ ನಂತರ ನಾವು ದೊಡ್ಡದು ದೊಡ್ಡವರಾಗಿ ಎಜುಕೇಷನ್ ಆಗಿ ಜಾಬ್ ಮಾಡಿ ಮಾ ಅದಾದ್ಮೇಲೂ ಮುಂದೆ ಎಲ್ಲ ಲೈಫ್ನಾಗ ಯಾವಾಗಲೂ ಪ್ರೀ ಪ್ರೀತಿಸುವ ವಸ್ತು ಅಂದ್ರೆ ಅಮ್ಮ. ಅಮ್ಮ ಅನ್ನೋದು ಅಮ್ಮ ಅನ್ನೋದು ಏನದ ಅಷ್ಟು ತಾಯಿ ಅನ್ನೋ ಜೀವ ಏನಂದ್ರೆ ನಮ್ಗೆ ಎಲ್ಲರಿಗೂ ದಾ ಪ್ರೀತಿ ಧಾರೆ ಇರುವ ಜೀವಧಾರೆ. ಯಾಕಂದ್ರೆ ನಮ್ಮ ಹುಟ್ಟಿಸಿದ ತಾಯಿ ಭೂಮಿ ತಾಯಿನೂ ಅಮ್ಮನೇ. ಅದೇ ರೀ ರೀತಿಯಾಗಿ ನಮ್ಮನ್ನ ನಮ್ಮನ್ನೆಲ್ಲ ಜೀವ ಕೊಟ್ಟಂಥವಳು ಅಮ್ಮನೇ. ಅಂತ ಅಮ್ ಅಮ್ಮನಿಗೆ ನಾವು ಯಾವಾಗಲೂ ಪ್ರೀತಿಯಿಂದ ಎಷ್ಟು ಪ್ರೀತಿ ಕೊಟ್ಟರು ಸಾಲದು. ಹುಟ್ಟಿದ ಮಕ್ಕಳು ಯಾರೇ ಇರಲಿ ತಮ್ಮ ತಂದೆ ತಾಯಿ ಋಣನ ಎಂದೂ ತ ತೀರ್ಸ್ಲಿಕ್ಕಾಗಲ್ಲ. ಅದ್ರೊಳಗೆ ಅಮ್ಮನ ಋಣ ಅಂತೂ ತೀರ್ಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಆಕೆ ಹೆತ್ತು ಹೊತ್ತು ದೊಡ್ಡವಳು ಮಾಡಿ ಅವ್ರ ಮಕ್ಕಳಿಗೆ ಎಂಥ ಮಕ್ಕಳ ಕಷ್ಟ ಕೊಟ್ರು ಮಕ್ಕಳಿಗೆ ತನ್ನ ತಾವು ಉಪವಾಸ ಇದ್ದು ಮಕ್ಕಳಿಗೆ ಊಟ ಮಾಡಿಸಿ ಮಕ್ಕಳಲ್ಲೇ ಸುಖ ಕಾಣಂತವಳು ಅಮ್ಮ. ಅಮ್ಮ ಎಂದ್ಗಣನೆ ನನಗೆ ಮೂರು ಮಕ್ಕಳವ. ಮೂರು ಮಕ್ಕಳದ್ದು ಬಾಲ್ಯದಲ್ಲಿ ನಡೆದಂಥ ಒಂದು ಸಿಹಿ ನೆನಪುಗಳು ನೆನಪಾಗ್ತವ. ದೊಡ್ಡ ಮಗಳನ್ನ ಫಸ್ಟ್ ಫಸ್ಟ್ ಆಕಿನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿದ್ದು ಪ್ರೇರಣಾ ಅಂತ ದೊಡ್ಡ ಮಗಳು ನಂದು.
ಆಕಿಂದು ಫಸ್ಟ್ ಫಸ್ಟ್ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬೇಕಾದ್ರೆ ಎಷ್ಟು ಖುಷಿ, ಎಷ್ಟು ಸಂತೋಷ. ನಮ್ಮ ಮಕ್ಕಳು ಫಸ್ಟ್ ಟೈಮ್ ಸ್ಕೂಲಿಗೆ ಹೋಗಾಗ ಎಷ್ಟು ಸಂತೋಷ, ಅವ್ರು ಬರೋ ತನಕ ಹಾದಿ ಕಾಯ್ಕೋತ ಕೂಡೋದು, ಅದು ತುಂಬ ಸಂತೋಷ ಅನ್ನಿಸ್ತದೆ. ಅದೇ ರೀತಿ ನನ್ನ ಮಗ, ಎರಡನೇದೇ ಮಗ ಪ್ರತೀಕ್ ಅಂತ, ಆತಂದು ಲೀಲೆಗಳು ಭಾಳ. ಅದ್ರೊಳಗೆ ಒಂದು ಏನು ಮಾಡಿದ್ದ, ನನಗೆ ಗಾಬರಿ ಥರ ಅಂತ ಲೀಲೆ ಮಾಡಿದ್ದ. ಅದು ಏನಂದ್ರೆ ರಿಮ್ ಆಗಿನ ಕಾಲಕ್ಕೆ ನೀರು ಕಾಸ್ಲಿಕ್ಕೆ ಗೀಸರ್ ಇರಲಿಲ್ಲ, ಬಾಯ್ಲರ್ ಇದ್ದವು. ಬಾಯ್ಲರ್ ಅಂದ್ರೆ ಹಿಂಗೆ ಕಟ್ಟಿಗೆ ಹಾಕಿ ಸುತ್ತ ಉರಿ ಹತ್ತಿ ನೀರು ಗರಂ ಆತಿದ್ವು. ಅದನ್ನು ಏನು ಮಾಡ್ಯಾನ ನನ್ನ ಮಗ ಒಂದಿನ ಒಯ್ದು ಅದು ಗೀಸರ್ ಇದು ಬಾಯ್ಲರ್ನಾಗ ಹಾಕಿಬಿಟ್ಟಿದ್ದ. ಆಮೇಲೆ ಹೋಗಿ ನೋಡಿದ್ರೆ ಅದು ಸುಟ್ಟು ಕರ್ಕಲಾಗಿಬಿಟ್ಟಿತ್ತು ರಿಮೋಟ್. ಅದು ಒಂದು ನನಗೆ ಒಂದು ರೀತಿ ಖುಷಿ, ಒಂದು ರೀತಿ ಸಿಟ್ಟು. ಹಿಂಗೆ ಅಂದ್ರೆ ಗಾಬರಿ ಥರ ಅಂತ ಮಕ್ಕಳದ ಲೀಲೆಗಳು ಹಿಂಗಿರ್ತಾವೆ, ನಮ್ಮ ಮಕ್ಕಳು ಮಾಡಿದಂಥ ಲೀಲೆಗಳು ನಮ್ಗಿರ್ತವೆ. ನೆಕ್ಸ್ಟ್ ಬಂದು ಬಂದು ನನ್ನ ಮೂರನೇ ಮಗಳು ರೇಣುಕಾ. ರೇಣುಕಾ ಅಂದ್ರೆ ನಾನು ಈ ಸಣ್ಣ ಮಕ್ಕಳಿರ್ಲಿಕ್ಕೆ ಮೂರು ಮಕ್ಕಳಿಗೆ ಡ್ಯಾನ್ಸ್ ಕಲಿಸಿದ್ದೆ. ಅದ್ರೊಳಗೆ ರೇಣುಕಾಗ ಡ್ಯಾನ್ಸ್ ಕಲಿಸಿ, ಆಕೆಗೆ ನಾನೇ ಕಲಿಸಿ ಆಕೆಗೆ ಫಸ್ಟ್ ಪ್ರೈಸ್ ಬಂದಾಗ ನನ್ನಷ್ಟು ಖುಷಿ ಪಟ್ಟವ್ರು ಯಾರೂ ಇಲ್ಲ. ಆದ್ದರಿಂದ ನಮ್ಮ ಮಕ್ಕಳ ಏಳಿಗೆಯನ್ನು ಮಾಡಾರೆ ತಾಯ್ದೇರು, ಮಕ್ಕಳ ಏಳಿಗೆ ಸ ಮಾಡಾರೆ ತಾಯ್ದರು ಅಂತ ತಾಯಿಯ ಬಗ್ಗೆ ಹೆಮ್ಮೆಯಿಂದ ಮಾತಾಡಲಿಕ್ಕೆ ನನಗೆ ಭಾಳ ಸಂತೋಷ ಅನ್ನಿಸ್ತದ. ನಾನು ನನ್ನ ಮಕ್ಕಳ ಅನುಭವವನ್ನು ನಾನು ಪ್ರೀತಿಯಿಂದ ಅನುಭವಿಸಿದೆ. ಅದೇ ರೀತಿಯಿಂದ ಎಲ್ಲ ತಾಯಂದಿರು ತಮ್ಮ ತಮ್ಮ ಮಕ್ಕಳ ಪ್ರೀತಿಯ ಲಾಲನೆ ಪಾಲನೆ, ಅದೇ ರೀತಿಯಾಗಿ ಮ ಮಕ್ಕಳಿಗೆ ಪ್ರೀತಿಯಿಂದ ಮಾಡಿದ ಅಡಿಗೆ. ಅಮ್ಮ ಅಂದರೆ ಒಂದು ಸೂಪರ್ ವುಮೆನ್. ಹೇಗೆಂದರೆ ಡಾಕ್ಟರ್ ಡಾಕ್ಟರ್ ಅಂತಂದ್ರೆ ಅಮ್ಮ ಮಕ್ಕಳಿಗೆ ಆರಾಮಿರ್ಲಿಲ್ಲ ಅಂದ್ರೆ ತಾಯಿಗೂ ತನಗೆ ಆರಾಮಿರ್ಲಿಲ್ಲ ಅಂದ್ರೆ ತಾಳ್ತಾಳೆ, ಆದರೆ ಮಕ್ಕಳಿಗೆ ಆರಾಮಿರ್ಲಿಲ್ಲ ಅಂದ್ರೆ ಆಕಿ ತಾಳ್ಕೋ ಶಕ್ತಿ ಇರಲ್ಲ. ಹಗಲು ರಾತ್ರಿ ಮಕ್ಕಳಿಗೋಸ್ಕರ ಎಚ್ಚರಿದ್ದು ಕೇರ್ ತಗೊಂಡು ಮಕ್ಕಳ ಆರಾಮ್ ಮಾಡೋಕ್ಕೇ ತಾಯಿ. ಅದೇ ರೀತಿ ಅಮ್ಮ ಒಬ್ಬರು ಟೀಚರ್. ಟೀಚರ್ ಹೇಗಂದ್ರೆ ಅ ಎಂಬ ಅಕ್ಷರ ಸ್ಟಾರ್ಟ್ ಮಾಡೋದೇ ಅಮ್ಮ, ಅಮ್ಮನಿಂದನೇ ಸ್ಟಾರ್ಟ್ ಆಗ್ತದೆ. ಮೊದಲ ಗುರು ಅಮ್ಮನೇ, ಮಕ್ಕಳಿಗೆ ಓದಿಸೋ ಮೊದಲ ಗುರು ಅಮ್ಮ. ಆದ್ದರಿಂದ ಅಮ್ಮ ಒಬ್ಬರು ಟೀಚರ್. ಅದೇ ರೀತಿ ಅಮ್ಮ ಒಬ್ಬರು ಕುಕ್ಕು. ಹೇಗೆಂದರೆ ತನಗೆ ಅಡ್ಗೆ ಬರಲಿಲ್ಲ ಅಂದರೂ ಮಕ್ಕಳಿಗೆ ಇಷ್ಟಗೋಸ್ಕರ, ಮಕ್ಕಳ ಅಪೇಕ್ಷೆಗೋಸ್ಕರ ಅಡ್ಗೆ ಕಲಿತು ಮಕ್ಕಳಿಗೆ ಇಷ್ಟವಾದ ತಿಂಡಿಯನ್ನು ಮಾಡಿಕೊಡೋಳೆ ಅಮ್ಮ. ಟೋಟಲಿ ಹೇಳ್ಬೇಕಂದ್ರೆ ಅಮ್ಮ ಒಬ್ಬರು ಸೂಪರ್. ಈ ವಿಡಿಯೋವನ್ನು ಎಲ್ಲ ತಾಯಂದಿರಿಗೋಸ್ಕರ dedicate ಮಾಡಿದ್ದೇನೆ. ಅದೇ ರೀತಿಯಾಗಿ ನೀವು ಸಹ ನಿಮ್ಮ ತಾಯಂದಿರ ವಿಡಿಯೋ ನೋಡಲಿ ಬಿಡಲಿ, ನೀವು ವಿಡಿಯೋ ಮಾಡಿದ ಮೇಲೆ ನಿಮ್ಮ ತಾಯಂದಿರಿಗೆ ಒಂದು thank you ಹೇಳಿ. ತಾಯಿ ಎಂದರೆ, ಅಮ್ಮ ಎಂದರೆ ಹದಿನಾಲ್ಕು ಪ್ರೀತಿಯ ಸ್ವರೂಪ. ಆದ್ದರಿಂದ ಅಂಥ ಪ್ರೀತಿಯ ಸ್ವರೂಪವಾದ ತಾಯಿಗೆ ನೀವು ಸಹ ಒಂದು thank you ಹೇಳಿ. Thank you, thank you. ನಾ ಈಗ ಅಮ್ಮನ ಬಗ್ಗೆ ಮಾತಾಡಿದ್ದೇನೆ. ಈ ವಿಷಯದ ಬಗ್ಗೆ ನಿಮ್ಗೆ ಏನು ಅನ್ಸದ ತಿಳ್ಕೊಂಡು Subscribe ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಏನಾದರೂ ಹೊಸ ವಿಷಯ ಇದ್ದರೆ ತಿಳಿಸ್ರಿ. ಹೊಸ ಹೊಸ ವೀಡಿಯೋಗಳು ಬಿಡ್ತಾ ಇರ್ತೀನಿ, ಹೊಸ ಹೊಸ ವಿಷಯಗಳನ್ನು ತಿಳಿಸ್ತೀನಿ.
Thank you.